ಹಾಯ್ ಎವ್ರಿವನ್, ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ನಮ್ಮ ಮನೇಲಿ ಚಿಕ್ಕದಾಗಿ ಒಂದು ಪೂಜೆ ಇಟ್ಕೊಂಡಿದ್ವಿ. ಬೆಳಿಗ್ಗೆ ಬೇಗನೆ ಎದ್ದು ಎಣ್ಣೆ ಸ್ನಾನ ಮಾಡಿಕೊಂಡು ಬಾಗಿಲ ಮುಂದೆ ಎಲ್ಲ ರಂಗೋಲಿ ಹಾಕಿ ತೋರಣ ಕಟ್ಕೋತಾ ಇದ್ದೀನಿ. ದೇವ್ರ ಮನೆಗೂ ಕೂಡ ತೋರಣ ಕಟ್ಕೊಂಡಾಯಿತು. ಹಾಗೆ ಇವತ್ತಿನ ಸ್ಪೆಷಲ್ ಬಂದುಬಿಟ್ಟು ಬೇವು ಬೆಲ್ಲ, ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರ ವಿಡಿಯೋ ಬಂದುಬಿಟ್ಟು ಸಪ್ರೇಟಾಗಿ ಹಾಕಿದ್ದೀನಿ. ಇಲ್ಲಿ ಮೇಲ್ಗಡೆ ಕಾಣಿಸ್ತಿರೋ I button ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇದರ ವಿಡಿಯೋ ಸಿಗುತ್ತೆ. ಹಾಗೆ ಇವತ್ತಿನ ಪೂಜೆಗೆ ನೈವೇದ್ಯಕ್ಕಂತ ಪ್ರಸಾದ ಮಾಡಿ ಅಂತ ಹೇಳಿದರು, ಅದನ್ನು ರೆಡಿ ಮಾಡ್ಕೋತಿದ್ದೀನಿ. ನಾನಿಲ್ಲಿ ಏನೇನು ಬೇಕಾಗುತ್ತೆ ಅದನ್ನು ಮುಂಚೆನೇ ತೆಗೆದಿಟ್ಕೊಂಡಿದ್ದೆ. ಇಲ್ಲಿ ಒಂದು ಕಡಾಯಿಗೆ ದೊಡ್ಡ ಚಮಚದಿಂದ ಮೂರು ಚಮಚ ತುಪ್ಪ ಹಾಕೋತಿದ್ದೀನಿ. ಅದಕ್ಕಾದ ನಂತರ ಒಂದು ನಾಲ್ಕು ಲವಂಗ ಹಾಕ್ಕೊಂಡು ಇದಕ್ಕೆ ಒಂದೂವರೆ ಕಪ್ಪಷ್ಟು ರವೆನ ತೊಗೊಂಡಿದ್ದೆ, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತೀನಿ. ಆ್ಯಕ್ಚುಲಿ ನಾನು ಈ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ, ಯಾಕಂದರೆ ಒನ್ ವೀಕ್ ತುಂಬ ಬ್ಯುಸಿ ಇದ್ದೆ, ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ಹಾಗೆ ನಾನಿಲ್ಲಿ ಗೋಡಂಬಿ, ದ್ರಾಕ್ಷಿ ಮತ್ತು ಗಸಗಸೆನ ತೊಗೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಹುರ್ಕೋತೀನಿ. ಇದು ಸ್ವಲ್ಪ ಚೆನ್ನಾಗಿ ಹುರಿಲಿ. ನನಗೆ ತುಪ್ಪ ಕಮ್ಮಿ ಅನಿಸಿತ್ತು, ಹಾಗಾಗಿ ನಾನು ಇನ್ನೊಂದು ಚಮಚ ತುಪ್ಪ ಹಾಕ್ಕೊಂಡೆ. ನಂತರ ಇದಕ್ಕೆ ಒಂದು ಕಟ್ ಮಾಡ್ಕೊಂಡಿರೋ ಬಾಳೆಹಣ್ಣು ಹಾಕ್ಕೊಂಡು ಸ್ವಲ್ಪ ಹುರ್ಕೋತೀನಿ. ಹಾಗೆ ನಾನಿಲ್ಲಿ ಒಂದೂವರೆ ಕಪ್ ರವೆಗೆ ಎರಡು ಕಪ್ಪಷ್ಟು ನೀರು, ಅದಕ್ಕೆ ಒಂದು ಕಪ್ಪಷ್ಟು ಹಾಲನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನ ಕಾಯಿಸಿ ಹಾಕೋತಿದ್ದೀನಿ. ಇದೆಲ್ಲ ಚೆನ್ನಾಗಿ ಅಬ್ಸರ್ವ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಇನ್ನೊಂದು ವಿಷಯ ಏನಂದರೆ, ಪ್ರತಿ ವರ್ಷ ಏನು ಈ ಥರ ನಾವು ಯುಗಾದಿ ಹಬ್ಬದ ದಿನ ಪೂಜೆ ಮಾಡಿಸಲ್ಲ. ಈ ವರ್ಷ ಯಾಕೆ ಮಾಡಿಸ್ತಿದ್ದೀವಿ ಅಂದರೆ, ಮಾರ್ಚ್ ಇಪ್ಪತ್ತೆಂಟಕ್ಕೆ ನಮ್ಮ ಮನೆ ಓಪ್ನಿಂಗ್ ಆಗಿ ಒಂದು ವರ್ಷ ಆಯಿತು. ಹಾಗಾಗಿ ಓಪ್ನಿಂಗ್ ಆಗಿ ಒಂದು ವರ್ಷದ ನಂತರ ಯಾವುದಾದ್ರೂ ಒಂದು ಪೂಜೆ ಮಾಡಿಸಿ ಅಂತ ಹೇಳಿದರು. ಆದರೆ ಅವತ್ತು ಅಮಾವಾಸ್ಯೆ ಇತ್ತು, ಅದಕ್ಕೆ ಮಾಡಿಸಿರಲಿಲ್ಲ. ಹೇಗಿದ್ದರೂ ಎರಡು ದಿನ ಬಿಟ್ಟರೆ ಯುಗಾದಿ ಹಬ್ಬ ಇದೆ, ಅವತ್ತೇ ಮಾಡಿಸಿದ್ರೆ ಆಯಿತು ಅಂತ ಬಿಟ್ಟಿದ್ವಿ. ಅದಕ್ಕೆ ಇವತ್ತು ಮನೇಲಿ ರುದ್ರಾಭಿಷೇಕದ ಪೂಜೆ ಇಟ್ಕೊಂಡಿದ್ವಿ. ಇದೆಲ್ಲ ಅಬ್ಸರ್ಬ್ ಆಗಿದೆ. ಇದಕ್ಕೆ ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಂಡು ಇದು ಕೂಡ ಸ್ವಲ್ಪ ಅಬ್ಸರ್ಬ್ ಆಗೋವರೆಗೂ ಮಿಕ್ಸ್ ಮಾಡ್ಕೋತೀನಿ. ಈಗ ಇದಕ್ಕೆ ಇನ್ನೊಂದೆರಡು ಚಮಚ ತುಪ್ಪ ಹಾಕ್ಕೊಂಡು ಏಲಕ್ಕಿ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇದು ರೆಡಿ ಆಗಿದೆ. ಇವಾಗ ಇದನ್ನು ಒಂದು ಬೌಲಲ್ಲಿ ಹಾಕಿ ತೆಗೆದಿಟ್ಕೊಳ್ಳೋಣ. ಪೂಜೆ ಶುರು ಆದ ತಕ್ಷಣ ನೈವೇದ್ಯ ಇಟ್ಕೊಂಡ್ಬಿಡ್ತೀನಿ. ಪೂಜೆ ಶುರು ಆದಮೇಲೆ ನೈವೇದ್ಯ ಕೂಡ ಇಟ್ಕೊಂಡೆ. ಹಾಗೆ ಪೂಜೆ ಕೂಡ ಎಲ್ಲ ಚೆನ್ನಾಗಿ ಮುಗೀತು.